ನೋಡಿ, ಮೊದಲಿಗೆ ನಾನು ಗೋಲ್ಡ್ ಕಲರ್ ಥ್ರೆಡ್ನ ತಗೊಂಡಿದ್ದೀನಿ. ಸ್ಯಾಂಪಲ್ ಪೀಸ್ಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್ ಇವತ್ತು ನಾನು. ನೋಡಿ, ಬಟ್ಟೆಗೆ ಜಿಗ್ಜಾಗ್ ಮಾಡಿರಬೇಕು ಬಟ್ಟೆ. ನಾನು ಸ್ಯಾಂಪಲ್ ಪೀಸ್ಗೆ ಹಾಕ್ತಾ ಇರೋದ್ರಿಂದ ವೇಸ್ಟ್ ಬ್ಲೌಸ್ ಪೀಸ್ನ ತಗೊಂಡಿದ್ದೀನಿ. ನೋಡಿ, ನೀಡಲಿಂದ ಥ್ರೆಡ್ನ ಹರಡೆ ಥ್ರೆಡ್ನ ಪ್ಲೇಸ್ ಮಾಡಿಕೊಂಡು ನಾಟ್ ಹಿಂದೆ ಬರೋ ರೀತಿ ಮಾಡ್ಕೊಳ್ಳಿ. ಮಾಡಿಕೊಂಡು ಒಂದು ಸಿಂಗಲ್ not, ಪಕ್ಕದಲ್ಲಿ ಮತ್ತೊಂದು ಸಿಂಗಲ್ not. ನೋಡಿ, ಈ ರೀತಿ ಎರಡು ಸಿಂಗಲ್ not ಮಾಡ್ಕೋಬೇಕು. ಎರಡು ಸಿಂಗಲ್ not ಮಾಡಿ ಫೋರ್ ಚೈನ್ನ ತಗೊಳ್ಳೋಣ. ಫೋರ್ ಚೈನ್ನ ತಗೊಂಡು ಫೋರ್ ಚೈನ್ ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡ್ಕೊಳ್ಳಿ. ನೀಟಾಗಿ ನೋಡಿಕೊಂಡು ಅಲ್ಲಿಗೆ ಒಂದು ಸಿಂಗಲ್ ಲಾಕ್ ಮಾಡ್ಕೊಳ್ಳಿ. ಸಿಂಗಲ್ ಲಾಕ್ ಆದ ನಂತರ ಮತ್ತೆ ಫೋರ್ ಚೈನ್, ಮತ್ತೆ ಫೋರ್ ಚೈನ್ ಹಾಕ್ಕೊಂಡು ಫೋರ್ ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್. ಈ ರೀತಿ ಲಾಕ್ ಮಾಡಿಕೊಂಡು ನೋಡಿ, ಈ ರೀತಿದೆ. ಲಾಕ್ ಮಾಡಿಕೊಂಡು ಮತ್ತೆ ಫೋರ್ ಚೈನ್ನ ತಗೊಳ್ಳೋಣ. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್. ನೋಡಿ, ಈ ರೀತಿ ಸಿಂಗಲ್ not ಮಾಡಿ three times four four chain ಹಾಕಿ ಸಿಂಗಲ್ ಲಾಕ್ನ ಮಾಡ್ಕೊಂಡಿದ್ದೀನಿ. ಈಗ ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ಹಾಕ್ಕೋಬೇಕು. ನೋಡಿ, ನಾನು ಇವತ್ತು ಪ್ಲೇನ್ ಗೋಲ್ಡ್ ಬೀಡನ್ನ ತಗೊಂಡಿದ್ದೀನಿ. ಯಾವ ಟೈಪ್ ಆದರೂ ತೊಗೊಬೋದು ಬೀಡನ್ನ, ನೀವಿಲ್ಲಿ ರಿಪ್ಲೇಸ್ ಮಾಡ್ಕೋಬೋದು. ನೋಡಿ, ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಲಾಕ್ ಮಾಡ್ಕೊತೀನಿ. ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಲಾಕ್ ಮಾಡಿ ಅಲ್ಲಿಂದ ಮತ್ತೆ ಫೋರ್ ಚೈನ್ಸ್ನ ತಗೊತೀನಿ. ಬಟ್ಟೆನ ಉಲ್ಟಾ ಟರ್ನ್ ಮಾಡ್ಕೊತೀನಿ. ಫೋರ್ ಚೈನ್ನ ತಗೊಂಡು ಬಟ್ಟೆನ ಉಲ್ಟಾ ಟರ್ನ್ ಮಾಡಿಕೊಂಡು ಬೀಡ್ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಆ ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೋಬೇಕು. ಮತ್ತೆ ನೋಡಿ, ಫೋರ್ ಚೈನ್ ಹಾಕ್ಕೋಬೇಕು. ಬೀಡ್ ಪಕ್ಕದಲ್ಲಿರೋ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಫೋರ್ ಚೈನ್ನ ಲಾಕ್ ಮಾಡಿ ಮತ್ತೆ ಫೋರ್ ಚೈನ್ನ ಹಾಕ್ಕೊಂಡು ಫೋರ್ ಚೈನ್ಗೆ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟ್ ಫೋರ್ ಚೈನ್ಗೆ ಲಾಕ್ ಮಾಡ್ಕೋಬೇಕು ಈ ರೀತಿ. ಮತ್ತೆ ಸೀದಾ ಮಾಡ್ಕೊಳ್ಳಿ ಬಟ್ಟೆ. ಸೀದಾ ಮಾಡಿಕೊಂಡು ಇಲ್ಲಿಂದ ನೋಡಿ ಫ್ರೆಂಡ್ಸ್, ಇಲ್ಲಿಂದ ನೋಡಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಬೀಡ್ ಮೇಲೆ ಏನು ನೀವು ಬೀಡಿಂದ ಏನು ನೀವು ಫೋರ್ ಚೈನ್ ಹಾಕಿದ್ದೀರೋ ಆ ಫೋರ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಈ ರೀತಿ ಕಂಬ ಮಾಡ್ಕೋಬೇಕು. ತ್ರಿಬಲ್ ಕ್ರೋಶೆ ಬೇಕಿದ್ದರೂ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ಬೀಡಿಂದ ಇರೋ ಫೋರ್ ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ, ಮತ್ತೆ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಒನ್ ಟೈಮ್, ಮತ್ತೆ ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ. ಸ್ಟಾರ್ಟಿಂಗ್ ಇರೋ ಎರಡು ಥ್ರೆಡ್ನ ಒಂದು ಮಾಡ್ಕೊಳ್ಳಿ, ನಂತರ ಇರೋ ಎರಡು ಥ್ರೆಡ್ನ ಒಂದು ಮಾಡ್ಕೋಬೇಕು. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಈ ರೀತಿ ನಾವು ಟ್ವೆಲ್ ಕಂಬನ ಮಾಡ್ಕೊಳ್ಳೋಣ. ಟ್ವೆಲ್ ಅಥವಾ ಫೋರ್ಟೀನ್ ಮಾಡ್ಕೊಬೋದು ನಾವಿಲ್ಲಿ. ಟ್ವೆಲ್ ಕಂಬನ ಮಾಡ್ಕೊಳ್ಳೋಣ ನಾವಿಲ್ಲಿ. ಇದೇ ರೀತಿ ಡಬಲ್ ಕ್ರೋಶೆ ಕಂಬಗಳನ್ನ ಟ್ವೆಲ್ ಕಂಬಗಳನ್ನ ನಾವಿಲ್ಲಿ ಈ ಗ್ಯಾಪಲ್ಲಿ ಫಿಲ್ ಮಾಡ್ಕೋಬೇಕು ನೋಡಿ ಈ ರೀತಿ. ಫ್ರೆಂಡ್ಸ್, ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಡಿಸೈನ್ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಈ ರೀತಿ ನಾವು ಟ್ವೆಲ್ ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೋಬೇಕು. ತ್ರೀ ಸಿಕ್ಸ್ ನೈನ್ ಟೆನ್, ಇನ್ನು ಟೆನ್ ಆಗಿದೆ, ಲೆವೆನ್ ಟ್ವೆಲ್. ನಾವು ಫೈವ್ ಚೈನ್ ಹಾಕ್ಕೊಂಡ್ರೆ ಫೋರ್ಟೀನ್ ಕಂಬ ಆರಾಮಾಗಿ ನಾವು ಹಾಕ್ಕೋಬೋದು ಫ್ರೆಂಡ್ಸ್. ಈ ಫೋರ್ ಚೈನ್ ಹಾಕ್ಕೊಂಡಿರೋದಕ್ಕೆ ನಾವು ಫೋರ್ಟೀನ್ ಹಾಕ್ಕೊಂಡ್ರೆ ಸ್ವಲ್ಪ ಟೈಟ್ ಆಗಿಬಿಡುತ್ತೆ, ಕಂಜೆಸ್ಟ್ ಅನಿಸ್ಬಿಡುತ್ತೆ ನಮಗೆ. ನೋಡಿ ಈ ರೀತಿ ಮಾಡಿಕೊಂಡು ಫೋರ್ಟೀನ್ ಡಬಲ್ ಕ್ರೋಶೆ ಕಂಬನ ಮಾಡ್ಕೊಂಡಿದ್ದೀವಿ. ಸಾರಿ ಟ್ವೆಲ್ ಡಬಲ್ ಕ್ರೋಶೆ ಕಂಬ ಮಾಡಿದ್ದೀವಿ. ಈಗ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಇಲ್ಲಿ ನೋಡಿ, ಇಲ್ಲಿ ಸಿಂಗಲ್ ಕ್ರೋಶೆ ಇದೆಯಲ್ಲ ಬೀಡ್ ಮುಂದೆ, ಈ ಸಿಂಗಲ್ ಕ್ರೋಶೆ ಗ್ಯಾಪಲ್ಲಿ ಇಲ್ಲಿ ಗ್ಯಾಪ್ ಇರುತ್ತೆ ಫ್ರೆಂಡ್ಸ್. ಬೀಡನ್ನ ಲಾಕ್ ಮಾಡಿ ನಾವು ಸಿಂಗಲ್ ಕ್ರೋಶೆ ಮಾಡಿರ್ತೀವಲ್ಲ, ಇಲ್ಲಿ ಲಾಕ್ ಗ್ಯಾಪ್ ಇರುತ್ತೆ, ಅಲ್ಲಿಂದ ನೀವು ಒಂದು ಸಾರಿ ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ಮಾಡಿಕೊಂಡು ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಅಲ್ಲಿಗೆ ನೀವು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ನೋಡಿ ಫಿನಿಶಿಂಗ್ ನೀಟಾಗಿ ಬರಬೇಕಲ್ವ, ಅದಕ್ಕೋಸ್ಕರ ಅಲ್ಲಿ ಎಕ್ಸ್ಟ್ರಾ ನಾನು ಒಂದು ಕಂಬನ ಮಾಡಿಸಿದ್ದೀನಿ. ಮತ್ತು ನೋಡಿ ಅಲ್ಲಿಂದ ಫೋರ್ ಚೈನ್, ನೋಡಿ, ಟೋಟಲಾಗಿ ನಾನು ಆರ್ಚ್ ಆದ ನಂತರ ಫೋರ್ ಟೈಮ್ಸ್ ಮಾಡ್ಕೊಂಡಿದ್ದೀನಿ. Four four chain four times ಮಾಡ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಮಾತ್ರ ತ್ರೀ ಟೈಮ್ಸ್ ಮಾಡಿ ಬೀಡ್ ಹಾಕ್ಕೊಂಡಿರೋದು. ಇಲ್ಲಿ ಒಂದು ಆರ್ಚ್ ಆದ ನಂತರ ಫೋರ್ ಟೈಮ್ಸ್ ಮಾಡ್ಕೋಬೇಕು. ಫೋರ್ ಟೈಮ್ಸ್ ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡಿ ಮತ್ತೆ ಬೀಡನ್ನ ಹಾಕ್ಕೋಬೇಕು. ನೋಡಿ, ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಬೀಡ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಬಟ್ಟೆಗೆ ಸೇರಿಸಿ ಲಾಕ್ನ ಮಾಡ್ಕೊಳ್ಳಿ. ಲಾಕ್ನ ಮಾಡಿ ಫೋರ್ ಚೈನ್ನ ಹಾಕ್ಕೊಳ್ಳಿ. ಫ್ರೆಂಡ್ಸ್, ಇಲ್ಲಿ ಬೀಡನ್ನ ನೋಡಿಕೊಂಡು ನೀವು ಚೈನ್ಸ್ನ ಹಾಕ್ಕೋಬೇಕಾಗುತ್ತೆ. ನಾನಿದು ಫೋರ್ ಎಮ್ ಎಮ್ ಬೀಡನ್ನ ತಗೊಂಡಿದ್ದೀನಿ. ಆ ಬೀಡ್ಗೆ ಸಾಕು ಫೋರ್ ಚೈನ್, ತ್ರೀ ಚೈನ್ ಕೂಡ ಸಾಕಾಗ್ಬೋದು. ನಾನು ಫೋರ್ ಚೈನ್ನ ಹಾಕ್ಕೊಂಡಿದ್ದೀನಿ, ಕನ್ಫ್ಯೂಸ್ ಆಗೋದು ಬೇಡ ಅಂತೇಳಿ ನಿಮಗೆ. ನೋಡಿ, ಫೋರ್ ಚೈನ್ ಹಾಕ್ಕೊಂಡು ಬಟ್ಟೆನ ಉಲ್ಟಾ ತಿರ್ಗಿಸ್ಕೊಂಡು ಬೀಡ್ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಅಲ್ಲಿ ಲಾಕ್ ಮಾಡಿ ಮತ್ತೆ ಫೋರ್ ಚೈನ್ಸ್ನ ತೊಗೊತೀನಿ. ಫೋರ್ ಚೈನ್ ತೊಗೊಂಡು ನೆಕ್ಸ್ಟ್ ಫೋರ್ ಚೈನ್ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಆ ಸಿಂಗಲ್ ಕ್ರೋಶೆಗೆ ಈ ಫೋರ್ ಚೈನ್ನ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಬಟ್ಟೆನ ಸೀದಾ ಮಾಡ್ಕೊಳ್ಳಿ. ಸೀದಾ ಮಾಡಿಕೊಂಡು ಈ ರೀತಿ ಕಾಣಿಸುತ್ತೆ ನಿಮಗೆ. ಅಲ್ಲಿಂದ ಒನ್ ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ನೀವೇನು ಫೋರ್ ಚೈನ್ನ ಬೀಡ್ ಬೀಡ್ ಹಿಂದೆ ಅಥವಾ ಬೀಡ್ ಮೇಲೆ ಹಾಕ್ಕೊಂಡಿರ್ತೀರಲ್ಲ ಫೋರ್ ಚೈನು, ಆ ಫೋರ್ ಚೈನ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ. ಮತ್ತು ಬೀಡ್ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತು ನೀಡ್ಲು ಅದೇ ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶೆ ಕಂಬ. ಸೇಮ್ ನೀವು ಫಸ್ಟ್ ಆರ್ಚ್ಗೆ ಹೇಗೆ ಮಾಡಿದ್ರೋ ಅದೇ ರೀತಿ ನೀವಿಲ್ಲಿ ಆರ್ಚ್ನ ಕಂಪ್ಲೀಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಡಬಲ್ ಕ್ರೋಶೆ ಕಂಬನ ಟ್ವೆಲ್ ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೊಳ್ಳಿ. ನೋಡಿ, ನಾನು ಹನ್ನೆರಡು ಡಬಲ್ ಕ್ರೋಶೆ ಕಂಬನ ಮಾಡ್ಕೊಂಡಿದ್ದೀನಿ. ಕಂಬನ ಮಾಡಿಕೊಂಡು ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಇಲ್ಲಿ ನೀವು ಸಿಂಗಲ್ ಕ್ರೋಶೆ ಬೀಡನ್ನ ಲಾಕ್ ಮಾ ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿರ್ತೀರಲ್ಲ ಸಿಂಗಲ್ ಕ್ರೋಶೆ, ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೋಬೇಕು. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸಿಂಗಲ್ ಕ್ರೋಶೆ ಗ್ಯಾಪಲ್ಲಿ ಬೀಡ್ ಲಾಕ್ ಮಾಡಿ ಸಿಂಗಲ್ ಕ್ರೋಶೆ ಮಾಡಿರ್ತೀವಲ್ಲ ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಎರಡರಲ್ಲಿ ಡಬಲ್ ಕ್ರೋಶೆ ಕಂಬನ ಮಾಡಿಕೊಂಡು ಬಟ್ಟೆಗೆ ಸೇರಿಸಿ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ನೀವು ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಫೋರ್ ಚೈನ್ನ ನೀವಿಲ್ಲಿ ಫೋರ್ ಟೈಮ್ಸ್ ಮಾಡ್ಕೋಬೇಕು. ನೋಡಿ, ಬಿ ಇದು ಫೋರ್ ಫೋರ್ ಚೈನ್ನ ಫೋರ್ ಟೈಮ್ಸ್ ಹಾಕ್ಕೊಂಡು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿದ್ದೀನಿ. ಬಟ್ಟೆಗೆ ಸೇರಿಸಿ ಲಾಕ್ ಮಾಡ್ಕೋಬೇಕು. ಈಗ ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿ ಫೋರ್ ಚೈನ್ನ ಹಾಕ್ಕೊಂಡು ಬಟ್ಟೆನ ಉಲ್ಟಾ ಟರ್ನ್ ಮಾಡ್ಕೊಂಡು ನಾವು ಈ ಫೋರ್ ಚೈನ್ನ ಲಾಕ್ ಮಾಡ್ಕೋಬೇಕು. ಬಟ್ಟೆ ಉಲ್ಟಾ ಮಾಡಿಕೊಂಡು ಬೀಡ್ ಪಕ್ಕದಲ್ಲಿರೋ ಸಿಂಗಲ್ ಕ್ರೋಶೆಗೆ ಈ ಫೋರ್ ಚೈನ್ನ ಲಾಕ್ ಮಾಡ್ಕೋಬೇಕು.
ಲಾಕ್ ಮಾಡಿ ಅಲ್ಲಿಂದ ಫೋರ್ ಚೈನ್ ಹಾಕ್ಕೋಬೇಕು. ನೆಕ್ಸ್ಟ್ ಫೋರ್ ಚೈನ್ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಅಲ್ಲಿಗೆ ಲಾಕ್ ಮಾಡಿ ಬಟ್ಟೆ ಸೀದಾ ಮಾಡಿ ಡಬಲ್ ಕ್ರೋಶೆ ಕಂಬನ ಈ ಫೋರ್ ಚೈನ್ ಬೀಡ್ ಮೇಲಿರೋ ಅಥವಾ ಬೀಡ್ ಹಿಂದೆ ಇರೋ ಫೋರ್ ಚೈನ್ಗೆ ನೀವು ಈ ಡಬಲ್ ಕ್ರೋಶೆ ಕಂಬಗಳನ್ನ ಹನ್ನೆರಡು ಟ್ವೆಲ್ ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಫಿಲ್ ಮಾಡಿಕೊಂಡು ಇದೇ ರೀತಿ ಡಿಸೈನ್ನ ನಾನು ಹೇಗೆ ತೋರಿಸ್ನೋ ಇದೇ ರೀತಿ ನೀವು ಫಸ್ಟ್ ಸ್ಟೆಪ್ನ ಕಂಟಿನ್ಯೂ ಮಾಡ್ಕೊಳ್ಳಿ. ಫಸ್ಟ್ ಸ್ಟೆಪ್ ಈ ಸ್ಟೆಪ್ ಫ್ರೆಂಡ್ಸ್, ಇದೇ ರೀತಿ ಫುಲ್ ಸ್ಯಾರಿ ಎಲ್ಲ ಕಂಟಿನ್ಯೂ ಮಾಡ್ಕೊಳ್ಳಿ. ನೋಡಿ, ನಾನು ಇಲ್ಲಿ ಈ ರೀತಿಯಾಗಿ ಮೊದಲನೇ ಸ್ಟೆಪ್ನ ಎಂಡ್ ಮಾಡ್ಕೊಂಡಿದ್ದೀನಿ. ಆರ್ಚ್ ಆದ ನಂತರ two times four four chain ಹಾಕ್ಕೊಂಡು ಸ್ಟಾರ್ಟಿಂಗಲ್ಲಿ ಹೇಗೆ ಇದೆಯೋ ನೋಡಿ ಈ ರೀತಿ ನಾನು ಎಂಡ್ ಮಾಡ್ಕೊಂಡಿದ್ದೀನಿ. ಟೂ ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಟೂ ಸಿಂಗಲ್ ಕ್ರೋಶೆ ಮಾಡಿ ಎಂಡ್ ಮಾಡುವಾಗ ಟೂ ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಎಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಸ್ಟೆಪ್ ನೋಡ್ಕೊಳ್ಳೋಣ. ನೆಕ್ಸ್ಟ್ ಸ್ಟೆಪ್ ಈ ರೀತಿ ನಾನು ಬೀಡ್ಸ್ಗಳನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೀಡ್ಸ್ ಈ ರೀತಿ ಆರೆಳೆ ಥ್ರೆಡ್ಗೆ ನಾನು ಸೇರಿಸಿ ಇಟ್ಕೊಂಡಿದ್ದೀನಿ, ಪೋಣಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಮೊದಲಿಗೆ ನಾವು ಸಿಂಗಲ್ ಕ್ರೋಶೆನ ಮಾಡಿದ್ದೀವಲ್ಲ, ಈ single crochet double single crochet ಮಾಡಿರೋ ಜಾಗದಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ, ಒಂದು ಸಿಂಗಲ್ ಕ್ರೋಶೆ ಮಾಡಿ ಅಲ್ಲಿಂದ ಫೋರ್ ಚೈನ್ ಹಾಕಿ ಫೋರ್ ಚೈನ್ ಹಾಕಿ ನೆಕ್ಸ್ಟ್ ಸಿಂಗಲ್ ಕ್ರೋಶೆಗೆ ಲಾಕ್ನ ಮಾಡ್ಕೊಳ್ಳಿ. ಫೋರ್ ಚೈನ್ ಹಾಕಿ ನೆಕ್ಸ್ಟ್ ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆನ ಮಾಡಿ ಫೋರ್ ಚೈನ್ ಹಾಕಿ ಸಿ ನೆಕ್ಸ್ಟ್ ಸಿಂಗಲ್ ಕ್ರೋಶೆಗೆ ಲಾಕ್ನ ಮಾಡಿದ್ಮೇಲೆ ನೆಕ್ಸ್ಟ್ ಫೋರ್ ಚೈನ್ ಗ್ಯಾಪಲ್ಲಿ ಎರಡನೇ ಫೋರ್ ಚೈನ್ ಗ್ಯಾಪಲ್ಲಿ ಟೂ ಟೈಮ್ಸ್ ನೀವು ಈ ರೀತಿ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಮಾಡಿಕೊಂಡು ಅಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ, ಫಸ್ಟ್ ಒನ್ ಕಂಬಕ್ಕೆ ಮುಂಚೆ ಫೋರ್ ಚೈನು ಇರುತ್ತೆ ನಮಗೆ, ಕಂಬಕ್ಕೆ ಮುಂಚೆ ಫೋರ್ ಚೈನ್ ಇರುತ್ತೆ, ಎರಡು ಸಲ ಫೋರ್ ಚೈನ್, ಬೇಸಲ್ಲೊಂದು ಆಮೇಲೆ ಒಂದು ಫೋರ್ ಚೈನ್ ಇರುತ್ತೆ. ಆ ಎರಡರ ಮಧ್ಯೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀವಿಲ್ಲಿ ಡಬಲ್ ಕ್ರೋಶೆ ಕಂಬ ಈ ರೀತಿ ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ಮತ್ತು ಸೇಮ್ ಗ್ಯಾಪಲ್ಲೇ ಹೋಗಿ ಥ್ರೆಡ್ನ ತಂದು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ ಮತ್ತು ಒಂದು ಬೀಡು, ಒಂದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಟೈಟಾಗೆಲ್ಲ ಲಾಕ್ ಮಾಡ್ಕೋಬೇಡಿ, ಈಸಿಯಾಗಿ ಲಾಕ್ನ ಮಾಡ್ಕೊಳ್ಳಿ. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಈಗ ಈ ಫಸ್ಟ್ ಒನ್ನು ನೋಡಿ, ಇಲ್ಲಿ ಎರಡು ಕಮ್ ಎರಡು ಚೈನ್ ಮಧ್ಯೆ ನಾವು ಒಂದು ಎರಡು ಕಂಬ ಹಾಕ್ಕೊಂಡ್ವಿ. ಇವಾಗ ನೆಕ್ಸ್ಟ್ ಫಸ್ಟ್ ಒನ್ ಬೇಸ್ ಕಂಬ, ಬೇಸ್ ಫೋರ್ ಚೈನು, ಆರ್ಚಲ್ಲಿರೋ ಫೋರ್ ಚೈನು, ಈ ಎರಡರ ಮಧ್ಯೆ ನಾವು ಎರಡು ಡಬಲ್ ಕ್ರೋಶೆ ಮಾಡಿದ್ದೀವಿ. ಈಗ ಈ ಫಸ್ಟ್ ಎರಡನೇ ಫೋರ್ ಚೈನು ಮತ್ತು ಫಸ್ಟ್ ಕಂಬದ ಮಧ್ಯೆ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪ್ನ ಸ್ಕಿಪ್ ಮಾಡಿ ನೆಕ್ಸ್ಟು ಫಸ್ಟ್ ಒನ್ ಮತ್ತು ಸೆಕೆಂಡ್ ಒನ್ ಕಂಬದ ಎರಡು ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ, ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡು ಕಂಬ ಮಾಡ್ಕೋಬೇಕು. ಡಬಲ್ ಕ್ರೋಶೆ ಕಂಬ, ಎರಡು ಕಂಬಗಳನ್ನ ನಾವಿಲ್ಲಿ ಮಾಡ್ಕೋಬೇಕು. ಈ ರೀತಿ ಒಂದು ಎರಡು ಕಂಬ, ಒಂದು ಬೀಡು, ಒಂದು ಕಂಬದ ಗ್ಯಾಪ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಒಂದು ಕಂಬದ ಗ್ಯಾಪ್ಗೆ ನಾವು ಈ ರೀತಿ ಹಾಕ್ಕೋಬೇಕು. ಮತ್ತು ಒಂದು ಬೀಡು, ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ಅಲ್ಲಿಂದ ನೀಡ್ಲು ಮೇಲೆ ಒಂದು ಟೈಮ್ ಥ್ರೆಡ್ನ ಸುತ್ತಕೊಂಡು ಒಂದು ಕಂಬದ ಗ್ಯಾಪ್ನ ಸ್ಕಿಪ್ ಮಾಡಿ ನೆಕ್ಸ್ಟ್ ಒಂದು ಕಂಬದ ಗ್ಯಾಪ್ಗೆ ನೀವು ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಡಬಲ್ ಕ್ರೋಶೆ ಕಂಬನ ನೀವು ಇಲ್ಲಿ ಮಾಡ್ಕೋಬೇಕು. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಸೇಮ್ ಡಬಲ್ ಕ್ರೋಶೆನೇ ಫುಲ್ ನಾವು ಈ ಡಿಸೈನ್ಗೆ ಯೂಸ್ ಮಾಡ್ಕೊಳ್ಳೋದು. ಡಬಲ್ ಕ್ರೋಶೆ ಕಂಬನ ಹಾಕ್ಕೊಂಡು ನೆಕ್ಸ್ಟ್ ಮತ್ತೆ ಒಂದು ಬೀಡನ್ನ ಸೇರಿಸ್ಕೋಬೇಕು. ನೆಕ್ಸ್ಟ್ ಒಂದು ಬೀಡನ್ನ ಸೇರಿಸ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಬೀಡನ್ನ ಲಾಕ್ ಮಾಡಿಕೊಂಡು ಮತ್ತು ಅಲ್ಲಿಂದ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಒಂದು ಕಂಬದ ಗ್ಯಾಪ್ನ ಸ್ಕಿಪ್ ಮಾಡಿ ನೆಕ್ಸ್ಟ್ ಒಂದು ಕಂಬದ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು. ಈ ಬೀಡನ್ನ ನೀವು ಫಿಂಗರಲ್ಲಿ ನೀವು ಮುಂದೆ ತಿರುಗಿಸ್ಕೋಬೇಕು, ಇಲ್ಲಾಂದರೆ ಹಿಂದಕ್ಕೂ ಹೊರ್ಟೋಗ್ಬಿಡುತ್ತೆ ಬೀಡು. ನೋಡಿಕೊಂಡು ನೀವು ಎರಡು ಕಂಬಗಳನ್ನ ಹಾಕುವಾಗೂ ಕೂಡ ಈ ರೀತಿ ಫ್ರಂಟಿಗೆ ಟರ್ನ್ ಮಾಡ್ಕೋಬೇಕು, ಇಲ್ಲಾಂದರೆ ಬ್ಯಾಕ್ ಸೈಡ್ಗೆ ಹೊರ್ಟೋಗ್ಬಿಡುತ್ತೆ ಬೀಡು. ಸ್ವಲ್ಪ ಟರ್ನ್ ಮಾಡಿಕೊಂಡ್ರೆ ನಮಗೆ ಈ ರೀತಿ ನಮ್ಗೆ ಬ್ಯಾಲೆನ್ಸ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ನೋಡಿ, ಒಂದು ಕಂಬ ಸ್ಕಿಪ್ ಮಾಡಿ ನೆಕ್ಸ್ಟ್ ಒಂದು ಕಂಬದ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಆದಷ್ಟು ಕಂಬಗಳೆಲ್ಲ ಒಂದೇ ಲೆಂತಲ್ಲಿ ಬರೋ ರೀತಿ ನೀವು ಮಾಡ್ಕೋಬೇಕು. ನೋಡಿ ಈ ರೀತಿ. ಮತ್ತೆ ಒಂದು ಬೀಡು, ಬೀಡನ್ನ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಒಂದು ಕಂಬ ಬಿಟ್ಟು ನೆಕ್ಸ್ಟ್ ಒಂದು ಕಂಬದ ಗ್ಯಾಪಲ್ಲಿ ಒಂದು ಕಂಬದ ಗ್ಯಾಪ್ನ ಬಿಟ್ಟು ನೆಕ್ಸ್ಟ್ ಒಂದು ಕಂಬದ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ. ಫಸ್ಟ್ ಇರೋ ಎರಡು ಥ್ರೆಡ್ನ ಒಂದು ಮಾಡ್ಕೊಳ್ಳಿ, ನಂತರ ಇರೋ ಎರಡು ಥ್ರೆಡ್ನ ಒಂದು ಮಾಡ್ಕೊಳ್ಳಿ. ಅಲ್ಲ, ಎರಡು ಕಂಬ, ಒಂದು ಗ್ಯಾಪಲ್ಲಿ ಎರಡು ಕಂಬನ ಮಾಡಿಕೊಂಡು ಬೀಡನ್ನ ಹಾಕಿ ಬೀಡನ್ನ ಲಾಕ್ ಮಾಡಿ ಅಲ್ಲಿಂದ ನೀಡ್ಲು ಮೇಲೆ ಒಂದು ಟೈಮ್ ಥ್ರೆಡ್ನ ಸುತ್ತಕೊಂಡು ಒಂದು ಒಂದು ಕಂಬನ ಬಿಟ್ಟು ಬೇಸಲ್ಲಿ ಆರ್ಚಲ್ಲಿ ಮತ್ತೊಂದು ಕಂಬದ ಗ್ಯಾಪ್ಗೆ ನೀವು ಈ ರೀತಿ ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಎರಡು ಕಂಬನ ಮಾಡ್ಕೋಬೇಕು. ಲಾಸ್ಟ್ ಒನ್ ಎಂಡ್ ಆಗುತ್ತೆ ನೋಡಿ.
ಇವಾಗ ನೋಡಿ ನಮಗಿಲ್ಲಿ six six beads seven time two two ಅಂದರೆ ಫೋರ್ಟೀನ್ ಕಂಬ ಸಿಕ್ಸ್ ಬೀಡ್ಸ್ ಬಂದಿದೆ. ಈಗ ನೋಡಿ ನೆಕ್ಸ್ಟು ಈ ಫೋರ್ ಚೈನ್ ಏನಿದೆ, ಈ ಫೋರ್ ಚೈನ್ ಒಳಗಡೆ ಟೂ ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಫೋರ್ ಚೈನ್ ಏನಿದೆ ಇದ್ರ ಮೇಲೆ ಟೂ ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಮಾಡಿಕೊಂಡು ಈ ಸಿಂಗಲ್ ಕ್ರೋಶೆಗೆ ಒಂದು ಸಿಂಗಲ್ ಕ್ರೋಶೆ, ಮತ್ತು ಫೋರ್ ಚೈನ್, ನೆಕ್ಸ್ಟ್ ಸಿಂಗಲ್ ಕ್ರೋಶೆಗೆ ಫೋರ್ ಅಥವಾ ಫೈವ್ನೇ ಹಾಕ್ಕೊಳ್ಳಿ. ಟೈಟ್ ಮಾಡ್ಕೋಬೇಡಿ, ಇಲ್ಲಿ ಟೈಟ್ ಮಾಡಿಕೊಂಡ್ರೆ ರಿಂಕಲ್ ಅಥವಾ ಫೋಲ್ಡ್ ಆಗಿಬಿಡುತ್ತೆ ಡಿಸೈನು. ಫೈವ್ ಇಡ್ಸುತ್ತಾ ಫೋರ್ ಇಡ್ಸುತ್ತಾ ನೋಡಿಕೊಂಡು ನೀವು ನೀಟಾಗಿ ಹಾಕ್ಕೊಳ್ಳಿ. ನೋಡಿ ಮತ್ತೆ ಲಾಕ್ ಮಾಡಿ, ಮತ್ತು ನೆಕ್ಸ್ಟ್ ಫೋರ್ ಚೈನ್ ಗ್ಯಾಪಲ್ಲಿ ಟೂ ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಮಾಡಿಕೊಂಡು ಅಲ್ಲಿಂದ ನೀಡ್ಲು ಮೇಲೆ ಒನ್ ಟೈಮ್ ನೀವು ಬೀಡಿಂದಾದರೂ ಸ್ಟಾರ್ಟ್ ಮಾಡ್ಬೋದು ಫ್ರೆಂಡ್ಸ್, ಅಥವಾ ಕಂಬದಿಂದ ಆದರೂ ಸ್ಟಾರ್ಟ್ ಮಾಡೋದು. ಕಂಬದಿಂದನಾದರೂ ಮಾಡ್ಕೊಳ್ಳಿ ಅಥವಾ ಬೀಡ್ ಹಾಕ್ಕೊಂಡು ಬೇಕಾದರೂ ನೀವು ಸ್ಟಾರ್ಟ್ ಮಾಡ್ಬೋದು. ನೋಡಿ ನಾವು ಇದಕ್ಕೆ ಬೀಡ್ ಹಾಕಿ ತೋರಿಸ್ತೀನಿ ಯಾವ ರೀತಿ ಬರುತ್ತೆ. ಸೆಂಟ್ರದ್ದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಇವಾಗ ಈ ಕಂಬದ ಗ್ಯಾಪ್ನ ಸ್ಕಿಪ್ ಮಾಡಿ ಇಲ್ಲಿಗೆ ಹಾಕ್ಕೊತೀನಿ. ನಮಗೆ ಬೀಡನ್ನ ಹಾಕ್ಕೊಂಡು ಹಾಕ್ಕೊಳ್ಳೋದ್ರಿಂದ ಒಂದು ಕಂಬನ ಸ್ಕಿಪ್ ಮಾಡಿದ್ರೆ ನಮಗೆ ಪರ್ಫೆಕ್ಟಾಗಿ ನಮಗೆ ಡಿಸೈನು ಚೆನ್ನಾಗಿ ಬರುತ್ತೆ. ಮತ್ತು ಒಂದು ಬೀಡು, ಬೀಡನ್ನ ಲಾಕ್ ಮಾಡ್ಕೋಬೇಕು. ಮತ್ತು ಒಂದು ಕಂಬದ ಗ್ಯಾಪ್ನ ಸ್ಕಿಪ್ ಮಾಡಿ ನೆಕ್ಸ್ಟ್ ಒಂದು ಗ್ಯಾಪಲ್ಲಿ ನಾವು ಕಂಬನ ಹಾಕ್ಕೋಬೇಕು. ಒಂದು ಒಂದು ಗ್ಯಾಪಲ್ಲಿ ಎರಡು ಕಂಬ. ಮತ್ತು ಬೀಡನ್ನ ಹಾಕಿ ಲಾಕು, ಮತ್ತು ಒಂದು ಗ್ಯಾಪ್ನ ಸ್ಕಿಪ್ ಮಾಡಿ ಒಂದು ಕಂಬದ ಗ್ಯಾಪ್ನ ನೆಕ್ಸ್ಟ್ ಒಂದು ಕಂಬದ ಗ್ಯಾಪಲ್ಲಿ ನಾವು ಕಂಬ ಮಾಡ್ಕೋಬೇಕು. ಬೀಡ್ಗಳು ಮುಂದೆ ಬರೋ ರೀತಿ ಮಾಡ್ಕೋಬೇಕು ನಾವು, ಮಾಡ್ಕೊಂಡು ಡಿಸೈನ್ ಹಾಕೋಬೇಕು. ಇದೇ ರೀತಿ ಫಿಲ್ ಮಾಡ್ಕೊಳ್ಳಿ. ನೋಡಿ ಆರ್ಚ್ನ ಫುಲ್ ಮಾಡಿಕೊಂಡು ಫೋರ್ ಚೈನ್ ಗ್ಯಾಪಲ್ಲಿ ಟೂ ಟೈಮ್ಸ್ ಸಿಂಗಲ್ ಕ್ರೋಶೆ ಮಾಡಿ, ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಮಾಡಿ, ಮತ್ತು ಅಲ್ಲಿಂದ ಫೋರ್ ಚೈನ್ ಹಾಕ್ಕೊಂಡು ಡಿಸೈನ್ನ ಕಂಟಿನ್ಯೂ ಮಾಡ್ಕೋಬೇಕು. ಫೋರ್ ಚೈನ್ ಹಾಕಿ ಫೋರ್ ಚೈನ್ ಇದ್ದಲ್ಲಿ ಲಾಕ್ ಮಾಡಿ ನೆಕ್ಸ್ಟ್ ಒನ್ ಸಿಂಗಲ್ ಕ್ರೋಶೆಗೆ ನೀವು two times sorry next one four chain ಗ್ಯಾಪಲ್ಲಿ ನೀವು ಟೂ ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡಿ ಆರ್ಚ್ನ ಕಂಟಿನ್ಯೂ ಮಾಡ್ಕೋಬೇಕು. ಸೆಕೆಂಡ್ ಸ್ಟೆಪ್ ಆರ್ಚ್ನ ಅದೇ ರೀತಿ ಕಂಟಿನ್ಯೂ ಮಾಡ್ಕೋಬೇಕು. ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇರೋದ್ರಿಂದ ನೋಡಿ, ಇಲ್ಲಿಗೆ ಎಂಡ್ ಮಾಡ್ತಾ ಇರೋದ್ರಿಂದ two three chain single crochet ಮೇಲೆ ಸಿಂಗಲ್ ಕ್ರೋಶೆ ಮಾಡಿ ಟೂ ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಟೈಟ್ ಮಾಡಿಕೊಂಡು ಕಟ್ ಮಾಡಿ ಈ ರೀತಿ ಎಂಡ್ ಮಾಡ್ಕೊತೀನಿ. ನೆಕ್ಸ್ಟ್ ಸ್ಟೆಪ್ ನೋಡ್ಕೊಳ್ಳೋಣ. ಇದ್ರ ಮೇಲೆ ಇನ್ನೂ ಒಂದು ಸಿಂಪಲ್ ಸ್ಟೆಪ್ನ ಮಾಡ್ಕೊಳ್ಳೋದಿದೆ. ನೋಡಿ, ಸ್ಟಾರ್ಟಿಂಗಲ್ಲಿ ನಾವು ಸಿಂಗಲ್ ಕ್ರೋಶನ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಇದೇನು ನಿಮಗೆ ಇಲ್ಲಿ ನೀವು ಸ್ಟಾರ್ಟಿಂಗ್ ಚೈನ್ಸ್ನ ಹಾಕ್ಕೊಂಡಿರ್ತೀರಲ್ಲ, ಅಲ್ಲಿಗೆ ಬೇಕಿದ್ರೆ ಚೈನ್ಸ್ನ ಹಾಕ್ಕೋಬೋದು, ಅಥವಾ ಈ ರೀತಿ ಸಿಂಗಲ್ ಕ್ರೋಶೆ ಆದರೂ ನೀವು ಇಲ್ಲಿ ಮಾಡ್ಕೋಬೋದು. ಚೈನ್ಸ್ನೇ ಹಾಕ್ಕೊಳ್ಳೋಣ. ಚೈನ್ಸ್ನ ಹಾಕ್ಕೊಂಡು ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆ ಸಿಂಗಲ್ ಕ್ರೋಶೆನೇ ಮಾಡಿ ಮಾಡಿಕೊಂಡು ಅಲ್ಲಿಂದ ಎರಡು ಸಿಂಗಲ್ ಕ್ರೋಶೆ ಇರುತ್ತೆ. ಫೋರ್ ಚೈನ್ ಗ್ಯಾಪಲ್ಲಿ ಎರಡು ಸಿಂಗಲ್ ಕ್ರೋಶೆ ಇರುತ್ತೆ ಆರ್ಚ್ ಹತ್ರ, ಅಲ್ಲಿ ಎರಡು ಸತಿ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶನ ಮಾಡಿ ಮತ್ತು ನೋಡಿ, ನಾವು ಸೆಕೆಂಡ್ ಆರ್ಚು ಬೀಡಿಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ, ಅಲ್ಲಿ ಒಂದು ಸಿಂಗಲ್ ಕ್ರೋಶೆ ಮತ್ತು two chain bead bead start ಮಾಡುವಾಗ ಸಿಂಗಲ್ ಕ್ರೋಶೆ, ಬೀಡಿಗೆ ಟೂ ಚೈನ್ ಮತ್ತು ಲಾಕ್, ಮತ್ತು ಕಂಬ ಇದ್ದಲ್ಲಿ ಒಂದು ಚೈನ್ ಅಥವಾ ಟೂ ಚೈನ್. ಒಂದು ಚೈನ್ ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಿ ನೀವು ಟೂ ಚೈನ್ ಬೇಕಿದ್ರೂ ಹಾಕ್ಕೋಬೋದು. ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ ಅಂದರೆ ಟೂ ಚೈನೇ ಹಾಕ್ಕೊಳ್ಳಿ, two chain lock, two chain lock ಈ ರೀತಿ ಮಾಡ್ಕೋಬೋದು. ಮತ್ತು ಲಾಕ್, ಅಲ್ಲಿಂದ ಬೀಡಿಗೆ ಟೂ ಚೈನ್ ಮತ್ತು ಲಾಕ್ ಮತ್ತು ಟೂ ಚೈನ್. ಕಂಬಕ್ಕೆ ಟೂ ಚೈನ್ ಆದರೂ ಹಾಕ್ಕೋಬೋದು ನೀವು, ಒಂದು ಚೈನ್ ಆದರೂ ಹಾಕ್ಕೋಬೋದು, ನಿಮ್ಮ ಇಷ್ಟ ಫ್ರೆಂಡ್ಸ್. ಅದು ಒಂದು ಚೈನ್ ಹಾಕಿದ್ರು ಚೆನ್ನಾಗಿ ಬರುತ್ತೆ, ಟೂ ಚೈನ್ ಹಾಕಿದ್ರು ಚೆನ್ನಾಗಿ ಬರುತ್ತೆ. ಮತ್ತು ಟೂ ಟೂ ಚೈನೇ ಹಾಕಿ ಲಾಕ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ನೋಡಿ, ಮತ್ತೆ ಬೀಡಿಗೆ ಟೂ ಚೈನ್ ಹಾಕ್ಕೊಂಡು ಮತ್ತು ಲಾಕ್, ಮತ್ತು ಟೂ ಚೈನ್ ಕಂಬಕ್ಕೆ, ಮತ್ತು ಲಾಕ್, ಮತ್ತು ಟೂ ಚೈನ್, ಮತ್ತು ಲಾಕ್, ಮತ್ತು ಟೂ ಚೈನ್, ಮತ್ತು ಲಾಕ್, ಮತ್ತು ಟೂ ಚೈನ್, ಮತ್ತು ಲಾಕ್. ನೋಡಿ, ಈ ರೀತಿ ಕಂಟಿನ್ಯೂ ಮಾಡ್ಕೋಬೇಕು. ಟೂ ಚೈನ್ ಮತ್ತು ಲಾಕ್. ಈ ಲಾಕ್ ಮಾಡ್ಕೊಳ್ಳುವಾಗ ಬೀಡು ಬ್ಯಾಕ್ ಸೈಡ್ಗೆ ಹೋಗುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಫ್ರಂಟಿಗೆ ಟರ್ನ್ ಮಾಡ್ಕೋಬೇಕು, ಅದೇ ಟರ್ನ್ ಆಗುತ್ತೆ. ಬಂದಿಲ್ಲ ಅಂದರೆ ಟರ್ನ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಈ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಮತ್ತು ಟೂ ಚೈನ್, ಮತ್ತು lock, two chain, lock, last one ಇದು ಟೂ ಚೈನ್, ಲಾಕ್. ಲಾಕ್ ಮಾಡಿ ಇಲ್ಲಿ ಎರಡು ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಎರಡು ಸಿಂಗಲ್ ಕ್ರೋಶೆಗೆ ಎರಡು ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಅಥವಾ ಟೂ ಚೈನ್ಸ್ ಹಾಕಿ ಬೇಕಿದ್ರೆ ನೀವು ಬಟ್ಟೆಗೆ ಸೇರಿಸಿ ಸಿಂಗಲ್ ಕ್ರೋಶೆ ಮಾಡಿರ್ತೀರಲ್ಲ, ಅದಕ್ಕೆ ಡೈರೆಕ್ಟಾಗಿ ನೀವು ಒನ್ ಟೈಮ್ ಸಿಂಗಲ್ ಕ್ರೋಶೆನ ಮಾಡ್ಕೋಬೋದು ಟೂ ಚೈನ್ಸ್ ಹಾಕಿ. ನೋಡಿ, ಸಿಂಗಲ್ ಕ್ರೋಶೆ ಇದ್ದಲ್ಲಿ ಸಿಂಗಲ್ ಕ್ರೋಶೆ, ಫೋರ್ ಚೈನ್ ಗ್ಯಾಪಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಅಲ್ಲಿಗೆ ಟೂ ಟೈಮ್ಸ್ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಸಿಂಗಲ್ ಕ್ರೋಶೆ ಬಟ್ಟೆಗೆ ಸೇರಿಸಿ ಮಾಡಿರ್ತೀವಲ್ಲ ಅಲ್ಲಿ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಮತ್ತು ಫೋರ್ ಅಥವಾ ಫೈವ್ ಚೈನ್ ಹಾಕ್ಕೋಬೇಕು. ಫ್ರೀಯಾಗಿ ಹಾಕ್ಕೊಳ್ಳಿ ಚೈನ್ಸ್ ಮಾತ್ರ, ಇಲ್ಲಾಂದರೆ ರಿಂಕಲ್ ಆಗಿಬಿಡುತ್ತೆ. ಫೋರ್ ಚೈನ್ ಗ್ಯಾಪಲ್ಲಿ ಫೋರ್ ಚೈನ್ ಅಥವಾ ಫೈವ್ ಚೈನ್ನ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಅಲ್ಲಿಂದ ಎರಡು ಸಿಂಗಲ್ ಕ್ರೋಶೆ ಗ್ಯಾಪಲ್ಲಿ ನೀವು ಎರಡು ಟೈಮ್ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಮಾಡಿಕೊಂಡು ಫಸ್ಟ್ ಒನ್ ಕಂಬ ಅಥವಾ ಬೀಡ್ ಏನೇ ಇರಲಿ ಒನ್ ಟೈಮ್ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಮಾಡಿಕೊಂಡು ಟೂ ಚೈನ್ಸ್ ಹಾಕಿ ನೆಕ್ಸ್ಟ್ ಲಾಕ್ ಮಾಡ್ಕೊಳ್ಳಿ, ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಮಾಡಿಕೊಂಡು ಮತ್ತೆ ಟೂ ಚೈನ್ ಮತ್ತು ಲಾಕ್. ಇಲ್ಲಿ ಅಬ್ಸರ್ವ್ ಮಾಡಿಕೊಂಡ್ರೆ ನೀಟಾಗಿ ನಿಮ್ಗೆ ಅರ್ಥ ಆಗುತ್ತೆ. ಬೀಡ್ ಇದ್ದಲ್ಲೂ ನಾವು ಟೂ ಚೈನ್ ಹಾಕ್ಕೊತ ಇದ್ದೀವಿ, ಮತ್ತು ಏನು ಕಂಬಗಳಿದ್ದಲ್ಲೂ ನಾವು ಟೂ ಚೈನ್ ಹಾಕ್ಕೊತ ಇದ್ದೀವಿ. ನೀವು ಬೇಕಿದ್ದರೆ ಕಂಬಗಳಿದ್ದಲ್ಲಿ ಒಂದು ಚೈನ್ ಕೂಡ ಹಾಕ್ಕೋಬೋದು. ನಾನು ಟೂ ಚೈನ್ ಹಾಕ್ಕೊತ ಇದ್ದೀನಿ ನೋಡಿ. ಕಂಬಗಳಿಗೂ ಟೂ ಚೈನ್ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಒಂದು ಚೈನ್ ಹಾಕ್ಕೊಂಡ್ರು ಡಿಫ್ರೆಂಟಾಗಿರುತ್ತೆ, ಟೂ ಚೈನ್ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಒಂದು ಚೈನ್ ಸ್ವಲ್ಪ ಕಂಜೆಸ್ಟ್ ಅನಿಸ್ಬಿಡುತ್ತೆ, ಟೂ ಚೈನ್ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿರುತ್ತೆ ಫ್ರೆಂಡ್ಸ್. ನಾನು ನೋಡಿ ಈ ರೀತಿ three chain two chain lock two chain lock. ಈ ಕಂಬ ಇದ್ದಲ್ಲೂ ಟೂ ಚೈನ್ ಹಾಕ್ಕೋಬೇಕು, ಬೀಡ್ ಇದ್ದಲ್ಲೂ ಟೂ ಚೈನ್ ಹಾಕ್ಕೊಂಡು ಈ ರೀತಿ ಲಾಕ್ ಮಾಡ್ಕೋಬೇಕು. ನೀಟಾಗಿ ಈ ರೀತಿ ಲಾಕ್ನ ಮಾಡ್ಕೊಳ್ಳಿ. ನೋಡಿ ಇದೇ ರೀತಿ ಫಿಲ್ ಮಾಡಿಕೊಂಡು ನೀವೇನು ಇಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಅಲ್ಲಿ ಎರಡು ಸಲ ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಬಟ್ಟೆಗೆ ಸೇರಿ ಸಿಂಗಲ್ ಕ್ರೋಶೆ ಇರುತ್ತೆ, ಸಿಂಗಲ್ ಕ್ರೋಶೆ ಮಾಡಿಕೊಂಡು ಮತ್ತು ಫೋರ್ ಚೈನ್ ಇದ್ದಲ್ಲಿ ಫೋರ್ ಅಥವಾ ಫೈವ್ ಚೈನ್ ಹಾಕ್ಕೊಂಡು ಡಿಸೈನ್ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡೋಗಿ. ನಾನು ಈ ರೀತಿ ಇದೇ ರೀತಿ ಕಂಟಿನ್ಯೂ ಮಾಡಿಕೊಂಡು ತ್ರೀ ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಕಟ್ ಮಾಡಿ ಎಂಡ್ ಮಾಡ್ಕೊತೀನಿ. ನೀಟಾಗಿ ನಾವು ಒಂದು ರೀತಿ ಪ್ರೆಸ್ ಮಾಡಿಕೊಂಡ್ರೆ ಒಂದು ಸಾರಿ ನೀಟಾಗಿ ಕುತ್ಕೊಳ್ಳುತ್ತೆ. ಬೀಡ್ಗಳು ನಿಮಗೆ ಪೋಣಿಸ್ಕೊಳ್ಳೋಕ್ಕೆ ಆಗಲ್ಲ ಅಂದರೆ ನೀವು ಹಾಗೇ ಒಂದೊಂದು ಬೀಡನ್ನ ಹಾಕ್ಕೋಬೋದು. ಅಥವಾ ಬೀಡ್ ಬೇಡ ಅಂದರೆ ಟೂ ಚೈನ್ ಟೂ ಚೈನ್ ಕಂಬ, ಟೂ ಚೈನ್ ಟೂ ಚೈನ್ ಕಂಬ ಈ ರೀತಿ ಆದರೂ ಮಾಡ್ಕೋಬೋದು. ಸೆಕೆಂಡ್ ಸ್ಟೆಪ್ಪಲ್ಲಿ ಫ್ರೆಂಡ್ಸ್, ಸೆಕೆಂಡ್ ಸ್ಟೆಪ್ಪಲ್ಲಿ ಬೀಡ್ ಬೇಡ ಅಂತ ಹೇಳಿದ್ರೆ ನಿಮಗೆ ಟೂ ಚೈನ್ ಟೂ ಚೈನ್ ಹಾಕ್ಕೊಳ್ಳಿ, ಕಂಬ ಹಾಕ್ಕೊಳ್ಳಿ, ಟೂ ಚೈನ್ ಟೂ ಚೈನ್ ಹಾಕ್ಕೊಳ್ಳಿ, ಒನ್ ಟೂ ಚೈನ್ ಹಾಕ್ಕೊಳ್ಳಿ, ಕಂಬ, ಟೂ ಚೈನು ಎರಡು ಕಂಬ, ಟೂ ಚೈನು ಎರಡು ಕಂಬ ಆ ಥರ ಹಾಕ್ಕೊಂಡು ಥರ್ಡ್ ಸ್ಟೆಪ್ನ ಸೇಮ್ ಇದೇ ರೀತಿ single crochet two chain single crochet two chain ಈ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ಇದಕ್ಕೆ ನಾನು ಕುಚ್ಚನ್ನ ಕಟ್ಟಿ ಯಾವ ರೀತಿ ಲುಕ್ ಬಂದಿದೆ ಅಂತೇಳಿ ನಾನು ತೋರಿಸ್ಕೊಡ್ತೇನೆ. ಎಷ್ಟು ನೀಟಾಗಿದೆ ಅಲ್ವಾ ಡಿಸೈನು ನೋಡಿ. ನಾನು ನೂರ ಇಪ್ಪತ್ತೇಳು ಥ್ರೆಡ್ನ ತಗೊಂಡು ಈ ರೀತಿ ಮೂರು ಥ್ರೆಡ್ಗೂ ಸೇರಿಸಿ ಮೂರು ಚೈನ್ಸ್ಗೆ three four four chain three times ಇರುತ್ತಲ್ಲ ಅದಕ್ಕೆ ಫುಲ್ ಸೇರಿಸಿ ನಾನು ಕುಚ್ಚನ್ನ ಕಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಡಿಫ್ರೆಂಟ್ ಆಗಿದೆ ಅಲ್ವಾ ಡಿಸೈನು. ನಾವು ಒಂದು ಕಂಬಕ್ಕೆ ಒಂದು ಒಂದು ಕಂಬ ಹಾಕ್ತಿದ್ವಿ, ಈಗ ಒಂದೇ ಕಂಬದ ಗ್ಯಾಪ್ಗೆ ಎರಡೆರಡು ಕಂಬ ಹಾಕ್ಕೊಂಡು ಈ ರೀತಿ ಡಿಫ್ರೆಂಟಾಗಿ ಒಂದು ಡಿಸೈನ್ನ ತೋರಿಸ್ಕೊಟ್ಟಿದ್ದೀನಿ. ಡಿಸೈನ್ ಯಾವ ರೀತಿ ಇದೆ ಅಂತ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಈ ರೀತಿ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್ ಈ ಡಿಸೈನ್ಗೆ ಸಿಕ್ ಫೈವ್ ಫಿಫ್ಟಿಯಿಂದ ಸಿಕ್ಸ್ ಹಂಡ್ರೆಡ್ ಅರೌಂಡ್ ಚಾರ್ಜ್ನ ಮಾಡ್ಬೋದು. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮಗೇನಾದರೂ ಇನ್ ಕೇಸ್ ಕಮ್ಮಿ ಅಂತ ಹೇಳಿದ್ರೆ ನೀವು ಒಂದು ಫಿಫ್ಟಿ ಚಾರ್ಜ್ನ ಜಾಸ್ತಿ ಮಾಡ್ಕೊಬೋದು, ಜಾಸ್ತಿ ಅಂತ ಹೇಳಿದ್ರೆ ಒಂದು ಫಿಫ್ಟಿ ಹಂಡ್ರೆಡ್ ಕಮ್ಮಿನ ಮಾಡ್ಕೊಬೋದು. ನೋಡಿಕೊಂಡು ಚಾರ್ಜ್ನ ಮಾಡ್ಕೊಳ್ಳಿ. ಎಲ್ಲ ಕಡೆ ಒಂದೇ ರೀತಿ ಚಾರ್ಜ್ ಮಾಡಲ್ಲ, ಒಂದೊಂದು ಕಡೆ ಒಂದೊಂದು ರೀತಿ ಇರುತ್ತೆ. ನೋಡ್ಕೊಂಡು ಚಾರ್ಜ್ನ ಮಾಡಬೇಕಾಗಿರುತ್ತೆ. ಡಿಸೈನ್ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ friends. Thank you for watching friends. Thank you.